ನವಲಗುಂದ
ಯಾವ ಸ್ವಲ್ಪ ಬೇರೆ ಮಾತಾಡೋದು.
ನವಲಗುಂದ ತಾಲೂಕಿನ ಅರಭಾವಿ ಚಳ್ಳಿಕೆರೆ ರಾಜ್ಯ ಹೆದ್ದಾರಿ 45ರೊಳಗ
ಶಲೋಡಿ ತಡಾಳ್.
ಶಲೋಡಿ ತಡಾಳ ಈ ರಸ್ತೆ ಸುಮಾರು 6 ಕೋಟಿ ರೂಪಾಯಿದೊಳಗ ಈ ರಸ್ತೆಯನ್ನ ಸೆಂಟ್ರಲ್ ರೋಡ್ ಫಂಡ್ದೊಳಗ, CRF road fund ಒಳಗ ಇದನ್ನ ನಾವು ಮಾಡಿಸ್ತಾ ಇದ್ದೀವಿ. ಇವತ್ತು ನಾನು ಮತ್ತು ಕೋನ್ ರೆಡ್ಡಿ ಅವರು ಸೇರಿ ಇದರ ಭೂಮಿ ಪೂಜೆ ಮಾಡಿದ್ದೀವಿ. ಸಂಪೂರ್ಣವಾಗಿ ಕ್ವಾಲಿಟಿ ಕೆಲಸ ಆಗುವಂಗ ನಾವೆಲ್ಲರೂ ನೋಡ್ಕೊಳ್ತೀವಿ. ವಿಶೇಷವಾಗಿ ಇದರದ್ದು ಎಕ್ಸಿಕ್ಯೂಷನ್ ಏನದ, ಇದರದ್ದು ಕೆಲಸ ಮಾಡೋದು ರಾಜ್ಯ ಸರ್ಕಾರದ NHPWD ಇಲಾಖೆ ಮಾಡ್ತದ. ಕೋನ್ ರೆಡ್ಡಿ ಅವರು ಮತ್ತು ರಾಜ್ಯ ಸರ್ಕಾರದ ಇತರ ಅಧಿಕಾರಿಗಳಿಗೆ ಅವರು ಹೇಳಿದ್ದಾರೆ. ನಾನು ವಿನಂತಿ ಮಾಡ್ತೇನೆ, ಜನರ ಮನಸ್ಸಿಗೆ ಸಮಾಧಾನ ಆಗೋ ರೀತಿಯಲ್ಲಿ ಅದ ಕ್ವಾಲಿಟಿ ಕೆಲಸ ಮಾಡ್ಲಿಕ್ಕೆ ಅವರು ತೀರ್ಮಾನ ಮಾಡ್ಯಾರ. ನಾವು ಅದಕ್ಕೆ ಎಲ್ಲಾ ರೀತಿಯಿಂದ ಸಹಕಾರ ಕೊಟ್ಟು, ಜನರು ಸಹಕಾರ ಕೊಟ್ಟು ಕೆಲಸವನ್ನ ಮಾಡ್ಬೇಕಂತ ವಿನಂತಿ ಮಾಡ್ತೀವಿ. ಕಳಸಾ ಬಂಡೂರಿ ಯೋಜನೆದ್ದು ಈಗ ಮೊನ್ನೆ ನ್ಯಾಷನಲ್ ವೈಲ್ಡ್ ಲೈಫ್ ಬೋರ್ಡ್ ದಲ್ಲಿ ಅದು ಬಂದಿತ್ತು. ಸನ್ಮಾನ್ಯ DK Shivakumar ಅವರು ನಮ್ಮ ಜೊತೆಗೆ ಚರ್ಚೆ ಮಾಡಿದ್ದಾರೆ. ಗೋವಾದವರು ಒಂದು ಕಸಿ ಅವ್ರದ್ದೇನು ವೈಲ್ಡ್ ಲೈಫ್ ಬೋರ್ಡ್ ನಿಂದ ಒಂದು ಆರ್ಡರ್ ಪಾಸ್ ಮಾಡ್ಯಾರ. ಅದನ್ನ ಕರ್ನಾಟಕ ಸರ್ಕಾರ ಕೋರ್ಟ್ ನಲ್ಲಿ ಸರಿಯಾಗಿ ರೀತಿಯಲ್ಲಿ ಅವರು ಪ್ರಶ್ನೆ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ ನಲ್ಲಿ. ಆದಷ್ಟು ಬೇಗ ಆರ್ಡರ್ ಕ್ವಾಶ್ ಮಾಡಿ ಮುಂದಿನ ಕ್ರಮವನ್ನು ನಾವು ಕೈಗೊಳ್ತೀವಿ.